ಸಿಟಿಲಿ ಒಂದು 20,000 ರಿಂದ 30,000 ದುಡ್ಡಿಗೆ ಬೆಳಗ್ಗೆ ಸಂಜೆ ಗಂಟೆಗೆ ಐತಿರಲ್ಲ, ಅದ್ರ ಬದಲು ಇದಿನ್ನ ಇವಾಗ ಹಾಲು ದುಮ್ತಾ ಇರ್ತಕ್ಕಂಥ ಜೋಳ. ಅಯ್ಯೋ ಬಿದೋಯ್ತು ಒಂದು ಬಾಯಿಗೆ. ಹೆಂಗಾಯ್ತಾ? ಈ ಒಂದು ಜೋಳವನ್ನ America ದೇಶದಲ್ಲಿ. Hi, welcome back to Raithaguruji YouTube channel. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಪ್ಪ ಅಂತಂದ್ರೆ, ನಮ್ಮ ಹೊಲದಲ್ಲಿ ಬೆಳೆದಿರ್ತಕ್ಕಂಥ ಜೋಳ ನೋಡಿಕೊಂಡು ಹಾಗೆ ಜೋಳ ಏನಾದರೂ ತಿನ್ನ ಹಂಗೆ ಬಂದಿದ್ರೆ ಬೇಯಿಸ್ಕೊಂಡು ಇದನ್ನು ತಿನ್ನೋಣ ಅಂತೇಳಿ ಬಂದಿದ್ದೀನಿ. ಆದರೆ ಇದು ಇನ್ನೂ ಒಂದು 15 ದಿನ ಬೇಕಂತೆ. ಏನಕ್ಕಪ್ಪ ಅಂದರೆ ಇದು ಇನ್ನೂ ಹಾಲು ತುಂಬಿಲ್ಲ, ಆದರೂ ಪರವಾಗಿಲ್ಲ. ಈ ಜೋಳನ ಹೊಲದ ಹತ್ರ ನಾನೇ ಇವಾಗ ಬೆಂಕಿ ಹಾಕಿ ಸುಟ್ಟು ಇದ್ರ ಟೇಸ್ಟ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ಎಷ್ಟು ಗಟ್ಟಿಯಾಗಿದೆ ಅಂದರೆ ಇದಿನ್ನ ಇವಾಗ ಹಾಲು ದುಮ್ತಾ ಇರ್ತಕ್ಕಂಥ ಜೋಳ ನೋಡಿ. ಇದಿನ್ನ ಹಾಲು ದುಂಬೇಕು, ಬಟ್ ತಿನ್ನೋಣ ಇವಾಗ, ಇದನ್ನೇ ತಗೊಂಡೋಗೋಣ. ಇದು ಒಂದು ಓಕೆ. ಇಲ್ಲೊಂದು ಜೋಳ ಇದೆ, ಈ ಜೋಳ ಹೇಗಿದೆ ಅಂತೇಳಿ ನೋಡೋಣ. ಈ ಜೋಳ ಚೆನ್ನಾಗಿದ್ರೆ ಇದು ಒಂದು ಮುರ್ಕೊಳ್ಳೋಣ. ಎಸ್, ಇದು ಸ್ವಲ್ಪ ಹಾಲು ತುಂಬಿದೆ, ಇದೊಂದು ಸುಡೋಣ. ಅಲ್ಲಿಗೆ ಇವಾಗ 3 ಜೋಳ ಮುರಿದಿದ್ದೀನಿ. ಫೈನಲಿ 4 ಜೋಳನ ನಾನು ನಮ್ಮ ಹೊಲದಲ್ಲಿ ಮುರಿದಿದ್ದೀನಿ. ಇವಾಗ ಈ 4 ಜೋಳನ ಇವಾಗ ಯಾವ ರೀತಿ ಬೇಯಿಸ್ತೀನಿ, ಬೆಂಕಿನ ಹಾಕ್ತೀನಿ ಯಾವ ರೀತಿ ಅಂತ ಮುಂದೆ ತೋರಿಸ್ತೀನಿ. ಬನ್ನಿ ಹೋಗೋಣ ಬೆಂಕಿ ಹಾಕೋದ್ ಕಡೆ. ಬೆಂಕಿ ಪಟ್ಟಣ ತಂದಿಲ್ಲದ ಕಾರಣ ಈ ಒಂದು ಜೋಳಗಳನ್ನ ಇಲ್ಲೆಲ್ಲೂ ಸುಡಕ್ ಸಾಧ್ಯ ಇಲ್ಲ. ಅದಕ್ಕೆ ನಾನಿವಾಗ ನಮ್ಮ ಆನೆಯಲ್ಲಿ ದನ ಬಿಡ್ಕೊಂಡು ಅವನೇ ನೋಡೋಣ, ಅವನ ಹತ್ರ ಏನಾದ್ರೂ ಕಡ್ಡಿ ಪಟ್ಟಣ ಇದ್ರೆ ಅಲ್ಲಿ ದನಗಳಿಗೆ ಹೊಗೆ ಹಾಕೋಕ್ಕೆ ಸೊಳ್ಳೆ ಗಿಳ್ಳೆ ಬರ್ತವೆ ಅಂತೇಳಿ ಇಟ್ಕೊಂಡಿರ್ತಾನೆ. ನೋಡೋಣ, ಆ ಶೆಡ್ ಹತ್ರ ಹೋದ್ರೆ ಸ್ವಲ್ಪ ಸೌದೆನೂ ಸಿಗುತ್ತೆ. ಮಳೆ ಬಂದ ಕಾರಣ ಇಲ್ಲಿ ಎಲ್ಲೂ ಸೌದೆಗಳಿಲ್ಲ. ಅಯ್ಯೋ ಬಿದೋಯ್ತು ಒಂದು. ಈ ನೀರಲ್ಲೇ ಬಿದೋಬೇಕಾ ನೀನು? ಅಯ್ಯೋ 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 ಛೇ, ಇನ್ನು ಛೇ ಛೇ. ಸಿಟಿಲಿ ಒಂದು 20,000 ರಿಂದ 30,000 ದುಡ್ಡಿಗೆ ಬೆಳಗ್ಗೆ ಸಂಜೆ ಗಂಟೆಗೆ ಐತಿರಲ್ಲ, ಅದ್ರ ಬದಲು ಹಳ್ಳಿಲಿ ನಿಮ್ಮದೇ ಆದ ಸ್ವಲ್ಪ ಜಾಗ, ನಿಮ್ಮದೇ ಆದ ಸ್ವಲ್ಪ ಜಮೀನು ಇದ್ರೆ ಅದ್ರಲ್ಲಿ ಒಂದು 10 ಹಸುನ ಸಾಕೊಂಡು ಆರಾಮಾಗಿ ದನ ಮೇಯಿಸ್ಕೊಂಡು ನೋಡಿ ಹಾಲು ಕರ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಜೀವನ. ನೋಡಿ ನಾವು ಹೆಂಗಿರ್ತೀವಿ ಗೊತ್ತಾ ಹಳ್ಳೀಲಿ, ನಮ್ಮ ಹುಡುಗರು ನೋಡಿ, ನಮ್ಮ ಆನೆ ಎಷ್ಟು ನೀಟಾಗಿ ಮಲಗವನೆ, ಹಾಗೆ ಅವನ ಹಸುಗಳು ನೋಡಿ ಅಲ್ಲಿ ಕಟ್ಟವನೆ, ಹಾಗೆ ಅದ್ರ ಜೊತೆ ಒಂದೆರಡು ವಾತ ಸಾಕೊಂಡು ಆರಾಮಾಗವನೆ. ಇದಲ್ವಾ ಖುಷಿ ನೆಮ್ಮದಿ ಅಂತಂದ್ರೆ. ಹೆಂಗೆ ನಮ್ಮ ಆನೆ ಸುಖ ನೋಡಿ. ನಾ ತಂದಿದ್ದು 4 ಜೋಳ, ಎಲ್ಲೋ ಒಂದ್ ಜೋಳ ಹಿಂಗ್ ಹಿಡ್ಕೊಂಡ್ ಬರ್ಬೇಕಾದ್ರೆ ಬಿದೋಗೈತೆ. ಇವಾಗ ಮತ್ತೆ ಇಲ್ಲೆಲ್ಲೋ ಇಲ್ಲೇ ಎಲ್ಲೋ ಬಿದೋಯ್ತು ಅಂತ ನಾನು ಮತ್ತೆ ಇವಾಗ ಈ ಜೋಳದೊಳಗಡೆ ಎಲ್ಲೋ ಬಿದೋಯ್ತು ಹುಡ್ಕಣ, ಸಿಕ್ಕರೆ ಅದೃಷ್ಟ. ಇವಾಗ ಈ ಸಾಲಲ್ಲಿ ಎಲ್ಲಿ ಬಂದೆ ಅನ್ನೋದೇ ಗೊತ್ತಿಲ್ಲಪ್ಪ.
ಬನ್ನಿ ನೋಡೋಣ, ಎಲ್ಲಾರು ಸಿಗ್ಬೋದು ಸಿಗ್ಬೋದು ಸಿಗ್ಬೋದು. ಅಲ್ಲಿಗಂಟ ಹೋಯ್ತೀನಿ. ಒಂದು ಜೋಳ ಅಲ್ಲಿಂದ ತಂದಿದ್ದೀನಿ. ಮಾತಾಡ್ಕ ಮಾತಾಡ್ಕ ಬಂದೆ, ಅದು ಎಲ್ಲೋ ನನಗೆ ಕೈ ಕೊಟ್ಟು ಹೋಗ್ಬಿಡ್ತಲ್ಲ. ಎಲ್ಲಿದೆಯಾ ಜೋಳ? ಜೋಳ ಅರೆ ಮೇ ಬಿ ಅಲ್ಲಿ ಗುಂಡಿನ ಎಗ್ನಲ್ಲ, ಅಲ್ಲೇ ಎಲ್ಲರೂ ಬಿದ್ದೋಗ್ಬಿಡ್ತಾ. ಹಾ, ಇಲ್ಲ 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 ಇಲ್ಲ, ಸಿಕ್ತೋ, ಇಲ್ಲಿದೆ ಜೋಳ. ಫೈನಲಿ ಹುಡ್ಕಿದ್ದೀನಿ ಅಪ್ಪ. ಆದ್ರೂ ಇದೊಂದು ಜೋಳ ಬಿದ್ದೋಗಿದೆ, ಎಷ್ಟು ಹೊಟ್ಟೆ ಉರಿತು ಗೊತ್ತಾ ಅಲ್ಲಿ. ನಮಗೆ ಈ ಜೋಳ ಯಾವ ರೀತಿ ಪರಿಚಯ ಆಯ್ತು, ಇದ್ರ ಇತಿಹಾಸ ಏನಪ್ಪಾ ಅಂದ್ರೆ, ಕ್ರಿಸ್ತ ಶಕ 1250ರಿಂದ 1700ರ ಭಾಗದಲ್ಲಿ ಈ ಒಂದು ಜೋಳವನ್ನ America ದೇಶದಲ್ಲಿ 80 ಭಾಗ ಬೆಳೀತಿದ್ರಂತೆ.
ಸಮಯದಲ್ಲಿ.
ಅವ್ರಿಗೆ ಪ್ರಮುಖವಾದ ಬೆಳೆ ಈ ಜೋಳವಾಗಿತ್ತಂತೆ. ಅದಾದ್ಮೇಲೆ 15ನೇ ಶತಮಾನದ ಉತ್ತರಾರ್ಧ, 16ನೇ ಶತಮಾನದ ಆರಂಭದಲ್ಲಿ ಏನಾಯ್ತು, ಈ ಜೋಳವನ್ನ ಯುರೋಪಿನ ವ್ಯಾಪಾರಸ್ಥರು ವ್ಯಾಪಾರಕ್ಕೆ ಅಂತ ಹೇಳಿ America ಭಾಗಕ್ಕೆ ಹೋಗಬೇಕಾದರೆ ಆ ಸಂದರ್ಭದಲ್ಲಿ ಈ ಜೋಳದ ಬೆಳೆಯನ್ನ ಯುರೋಪಿಗೆ ಪರಿಚಯವನ್ನ ಮಾಡಿಸ್ತಾರೆ. ಅದಾದ್ಮೇಲೆ ಇದು ಪ್ರಪಂಚದಾದ್ಯಂತ ಎಲ್ಲಾ ದೇಶಗಳಲ್ಲೂ ಅತಿ ಹೆಚ್ಚು ಈ ಒಂದು ಬೆಳೆಯನ್ನ ಬೆಳಿಲಿಕ್ಕೆ ಆರಂಭ ಮಾಡ್ತಾರೆ. ನೋಡಿ, ಈ ಒಂದು ಜೋಳವನ್ನ ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಎಲ್ಲಿ ಬೆಳೀತಾರಪ್ಪ ಅಂತಂದ್ರೆ, ಒಂದು ಮಧ್ಯಪ್ರದೇಶದಲ್ಲಿ ಬೆಳೀತಾರೆ. ಅದು ಆದ್ರೆ ಎರಡನೇ ಭಾಗ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬೆಳೀತಕ್ಕಂಥದ್ದು. ಹಾಗೆ ಇದನ್ನ ಬಿಹಾರದಲ್ಲಿ ಬೆಳೀತಕ್ಕಂಥದ್ದು, ಹಾಗೆ ಆಂಧ್ರ ಪ್ರದೇಶದಲ್ಲೂ ಸಹ ಈ ಜೋಳವನ್ನ ಬೆಳೀತಕ್ಕಂಥದ್ದು ಉಂಟು. ಬನ್ನಿ ಇವಾಗ ಈ ಜೋಳನ ಈ ತರ ಸಿಪ್ಪೆ ತೆಗೆದು ನಾನು ತಂದಂತಹ 4 ಜೋಳ ಈ ರೀತಿ ಇದೆ. ಬಟ್ ಈ ತರ ಇರಲ್ಲ ಅನ್ಕೊಂಡಿದ್ದೆ, ಬಟ್ ಹೆಂಗೋ ತಿನ್ನಕ್ ಚೆನ್ನಾಗಿದೆ. ಇವಾಗ ಇವನ್ನ ಬೇಯಿಸೋಣ, ಬೆಂಕಿ ಹಾಕೋಣ. ಇವಾಗ ನಮ್ಮ ಆನೆ ಬೆಂಕಿ ಹಚ್ಚುತ್ತವನೆ. ಗಾಳಿಗಂತೂ ಬೆಂಕಿ ಹಚ್ಚಕ್ ಆಯ್ತಾ ಇಲ್ಲ, ಆದ್ರೂ ಕಷ್ಟಪಟ್ಟು ಇಷ್ಟಪಟ್ಟು ತಿನ್ಬೇಕು ಅಂತ ಹೇಳಿ ಬೆಂಕಿ ಹಚ್ಚುತ್ತಾ ಇದೀವಿ. ಅಗ್ನಿದೇವ, ಬೇಗ ನಿನ್ನ ರೂಪವನ್ನು ತಾಳು ದೇವ.
ನನಗೆ ಬೆಂಕಿ ಇಡೋಕ್ ಮುಂಚೆ ಬೆಂಕಿ ಇಲ್ಲ ತಾನು ಕರ್ತಾರಪ್ಪ.
ಸಾಕು ತಡಿ, ಅವು ಹತ್ಕತಿರ್ಲಿ, ಅವು ಕಡಿ ಚುಚ್ಚನ ಜೋಳಕ್ಕೆ. ತಡಿಯೋ, ಸಾಕು ತಡಿಯೋ, ಹತ್ಕೊಳ್ಳಿ ಬರ ಇಲ್ಲಿ ತಾಳ. ಇವು ಕಡ್ಡಿಯಾ? ಆ ಉಣ್ಣಿ ಗೊತ್ತಿಲ್ಲ ಅಲ್ವಾ? ಉಣ್ಣಿ ಗೊತ್ತಿದ್ರೆ ಕರೆಕ್ಟ್ ಆಗೋದು. ಓಕೆ, ಇವಾಗ ಕಡ್ಡಿ ಕಟ್ ಮಾಡಕ್ಕೆ ನಮ್ಮ ಮನೆಯವರು ಹೋಗಿದ್ದಾರೆ. ನೋಡಿ, ಈ ಥರ ಕಡ್ಡಿನ ಮಾಡಿ ಹಿಂಗೆ ಚುಚ್ಚಬೇಕು. ಇವಾಗ ಇದು ಜೋಳ ಸುಡಕ್ ರೆಡಿ. ಇವಾಗ ಈ ಥರ ಬೆಂಕಿನಲ್ಲಿ ಸುಡ್ತಾ ಇದ್ರೆ ಅದು ಎಷ್ಟೊತ್ತಿಗೆ ತಿಂತೀನೋ ತಿಂತೀನೋ ಅನ್ನಿಸ್ತಾ ಇರುತ್ತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಜೋಳ ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಉಪಯೋಗ ಆಗುತ್ತಪ್ಪ ಅಂತಂದರೆ, ಒಂದು ಹೃದಯಕ್ಕೆ ಸಂಬಂಧಿಸಿದ ಏನಾದ್ರು ಸಮಸ್ಯೆಗಳಿದ್ರೆ ಅದಕ್ಕೂ ಇದು ಒಳ್ಳೆಯದಂತೆ. ಕಣ್ಣಿನ ಒಂದು ಆರೋಗ್ಯಕ್ಕೂ ಸಹ ಇದು ಒಂಚೂರು ಒಳ್ಳೆಯದಂತೆ.
ನಮಗೆಲ್ಲ ಗೊತ್ತಾಗೋಯ್ತು.
ಈ ವಿಡಿಯೋ ಗೀಡಿಯೋ ಅಂತೇಳಿ ನಾನು ಸುಡೋಕ್ಕಾಗಲೇ ಇಲ್ಲ. ಆದ್ರೆ ನಮ್ಮ ಆನೆ ನೋಡಿ ರೆಡಿ. ತಿನ್ನೋ ಹಂಗೆಯಾ? ಆಕಳ ಆಕಳ ಮರೆಯ ಬಾಯಿಗೆ ಹೆಂಗೈತ? ಹಾ, ಸೂಪರಾ? ಇನ್ನೊಂದು ಬೇಯಿಸ್ಕೊಡ್ಲಾ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅಂತೂ ನನ್ನ ಜೋಳನೂ ಸಹ ಇವಾಗ ಪೂರ್ಣವಾಗಿ ಬೆಂದಿಲ್ಲ, ಒಂದು 90 ಭಾಗ ಬೆಂದೈತೆ. ನನ್ನ ಜೋಳ ಬೆಂದಾಗಿದೆ. ಈ ಭಾಗದಲ್ಲಿ ಬೆಂದಿಲ್ಲ, ಸ್ವಲ್ಪ ಬೇಯಿಸೋದು ಬೇಡ. ಇವಾಗ ನನ್ನ ಕೈಗೆ ಜೋಳ ಸಿಕ್ಕಿದೆ. ಹೆಂಗಿದೆ ಗೊತ್ತಾ ಈ ಜೋಳ? ಆಹಾ, ತಿಂತಾ ಇದ್ರೆ ತಿಂತಾನೇ ಇರಬೇಕು. ಆದ್ರೂ ಈ ಜೋಳ ಈ ವೆದರ್ಗೆ ಬೆಂಕಿ ಹಾಕೊಂಡು ಊಟದ ಟೈಮಲ್ಲಿ ಜೋಳ ತಿಂತಾ ಇದ್ದೀನಿ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಈ ಕಡೆ ಎಲ್ಲ ಬಚ್ಚಿಟ್ಕೊಂಡು ಯಾರು ಬರ್ತಾವ್ರೆ ಅಂದ್ರೆ ಹೌಸಿಟ್ಕೊಂಡು ನಮ್ಗೆ ನಮ್ಗೆ ಅಂತೇಳಿ ತಿಂತೀರಲ್ವಾ, ಹಂಗೆಲ್ಲ ನಮ್ಮ ಹಳ್ಳಿ ಕಡೆ ಇರಲ್ಲ. ನಾವು ಹುಡುಗರುಗಳು, ಅದರಲ್ಲೂ ಹಳ್ಳಿ ಭಾಗದಲ್ಲಿ ಹುಡುಗರುಗಳು ಮಾತ್ರ ತಾವೇನಾದ್ರೂ ತಿನ್ಬೇಕು ಅನ್ಸಿದ್ರೆ ಎಲ್ಲರ ಜೊತೆ ಹಂಚ್ಕೊಂಡು ತಿಂತಾರೆ. ಹಾಗೆ ರೀತಿ ಹೊಲ ಗದ್ದೆ ತೋಟದಲ್ಲಿ ಏನಾದ್ರು ಸಿಕ್ಕರೆ ಈ ತರ ಎಲ್ಲರನ್ನು ಕರ್ದೋ ಅಥವಾ ಅವ್ರಿಗೆ ಕೊಟ್ಟು ಅಥವಾ ಹಳ್ಳಿಗೆ ತಗೊಂಡು ಹೋದ್ರು ಊರೊಳಗಡೆ ಅಲ್ಲೂ ಹಂಚ್ಕೊಂಡು ತಿಂತೀವಿ. ನಮ್ಮ ಹಳ್ಳಿ ಭಾಗದಲ್ಲಿ ಇದೊಂದು ಸಂಪ್ರದಾಯ ತುಂಬಾ ತುಂಬಾ ನನಗಂತೂ ಇಷ್ಟವಾಗುತ್ತೆ. ನೋಡಿ, ನಾನು ಇವಾಗ ಅಲ್ಲಿ ನಾನು ಒಬ್ಬನೇ ತಿನ್ಬೋದಿತ್ತು, 4 ಜೋಳ ತಂದು ನಮ್ಮ ಆನೆ ಇದು ಸಿಕ್ತಾ, ಅದ್ರ ಜೊತೆಗೆ ಇವಾಗ ನಮ್ಮ ಬೆಟ್ಟನೂ ಬರ್ತಿದ್ದಾನೆ. ಹಿಂಗೆ ನಮ್ಮ ಹಳ್ಳಿ ಭಾಗದಲ್ಲಿ ಹಂಚ್ಕೊಂಡು ತಿನ್ನೋದು ಸಿಗುತ್ತೆ. ಸಿಟಿ ಭಾಗದಲ್ಲಿ
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಬೆಂಕಿ ವಾಸ್ತು ಪ್ರಕಾರ ಅಗ್ನಿ ಮೂಲೆಯಲ್ಲಿ ಹಾಕಿಲ್ಲ. ಇದನ್ನ ನಾವಿವಾಗ ಯಾವ ಮೂಲೆಯಲ್ಲಿ ಹಾಕಿದೀವಪ್ಪ ಅಂದ್ರೆ ಪೂರ್ವ ಅಗ್ನಿ ಮೂಲೆ. ಬಟ್ ಆದ್ರೆ ಅಗ್ನಿ ಮೂಲೆ ಪೂರ್ಣವಾಗಿ ತಗೊಂಡಿಲ್ಲ, ಅಗ್ನಿ ಮೂಲೆನ ಹೆಚ್ಚಿಸ್ಬಿಟ್ಟಿದ್ದಾನೆ ನಮ್ಮ ಆನೆ. ಆದ್ರಿಂದ ಜೋಳ ಹೆಚ್ಚಿಗೆ ಬೇಯ್ತಾ ಇಲ್ಲ. ನೋಡಿ, ನಮ್ ಬೆಟ್ಟ ಬಂದಿದ್ದಾರೆ, ಜಾಯಿನ್ ಆಗಿ ಜೋಳ ತಿಂತಿದ್ದಾರೆ. ಬೆಟ್ಟವ್ರೆ, ಜೋಳ ಹೆಂಗೈತೆ?
ಸಖತ್ತಾಗೈತೆ.
ಅದಕ್ಕೆ ಉಪ್ಪು ಖಾರ ಪುಡಿ.
ಬನ್ನಿ ತಿನ್ ಬನ್ನಿ, ಜೋಳ ತಿನ್ ಬನ್ನಿ, ಸಖತ್ತಾಗಿದೆ.
ಹಾ, ಉಪ್ಪು ಖಾರ ಏನಾದ್ರು ಬೇಕಾ ಬೆಟ್ಟ?
ಬೇಡ ಬೇಡ
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ನೀವಿನ್ನೂ ನಮ್ಮ ರೈತ ಗುರುಜಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ವಿಡಿಯೋಗಳನ್ನ, ಹಳ್ಳಿಯಲ್ಲಿ ನಡೀತಕ್ಕಂಥ ಹಾಸ್ಯಮಯ ವಿಡಿಯೋಗಳನ್ನ ನಮ್ಮ ಚಾನಲ್ನಲ್ಲಿ ತರ್ತೀವಿ. ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಗಂಟೆಯನ್ನ ಬೇಲ್ ಮಾಡಿ.
ಮಾಡಿ.
ನಾನಿವಾಗ ಜೋಳನ ಬೇಯಿಸ್ಕೊಂಡು ತಿಂದು ಒಂದೆರಡು ವಿಸಿಟಿಂಗ್ ಇದ್ದು ಹೋಗ್ಬೇಕು, ಕಾಲ್ ಬರ್ತಿದೆ. ಹಾಗಾಗಿ ಇವಾಗ ಎಲ್ಲರಿಗೂ ಬಾಯ್ ಹೇಳಿ ಮನೆ ಹತ್ರ ಹೋಗ್ತಾ ಇದ್ದೀನಿ. ಮುಂದಿನ ಪ್ರಯಾಣ ಇವಾಗ ನಾನು ಹಾಸನಿಂದ ಒಂದು 8 ಕಿಲೋಮೀಟ್ರ್ ಅದೇ ಯಾವುದೋ ಹಳ್ಳಿ, ರಾಜನಹಳ್ಳಿ ಹತ್ರ ಯಾವುದೋ ಹಳ್ಳಿ ಹೇಳಿದರು, ಆ ಹಳ್ಳಿಗೆ ಹೋಗಬೇಕು. ಇನ್ನೂ ಆ ಹೆಸರು ಗೊತ್ತಿಲ್ಲ ಕರೆಕ್ಟಾಗಿ ಅಡ್ರೆಸ್ಸು. ನೋಡೋಣ, ಬಾಯ್.